ನೋಡಿ, ನಮ್ಮ ಬದುಕಲ್ಲಿ ಎಷ್ಟೋ ದುಃಖದ ವಿಚಾರಗಳನ್ನು ನಾವು ಸುಖ ಅಂತ ತಗೊಂಡು ಬಿಟ್ಟಿರ್ತೀವಿ. ದುಃಖವೂ ಕೂಡ ನಮಗೆ ಸುಖ ಅಂತ ಅನಿಸೋದು ಯಾವಾಗ ಅಂದರೆ, ನಾವು ಅಜ್ಞಾನದಲ್ಲಿ ಅಂಧಕಾರದಲ್ಲಿ ತುಂಬಿ ಹೋಗಿದ್ದಾಗ. ಈಗ ಒಂದು ಮನೆಯಲ್ಲಿ ಒಂದು ಜನನವಾಗುತ್ತೆ, ಒಂದು ಮಗುವಿನ ಜನನವಾಗುತ್ತೆ. ನಾವು ಎಷ್ಟು ಸ್ವೀಟ್ ಕೊಟ್ಟು ಸಂಭ್ರಮಿಸ್ತೀವಿ. ಆದರೆ ಅದೇ ಮಗು ದೊಡ್ಡವನಾಗಿ ಉಗ್ರಗಾಮಿಯಾಗಬಹುದು ಅಥವಾ ಕುಲಕಂಟಕನಾಗಬಹುದು. ಅದೇ ಮಗು ಅಂದರೆ ಯಾವ ಮಗು ಜನಿಸಿದಾಗ ಸ್ವೀಟ್ ಕೊಟ್ಟು ಸಂಭ್ರಮಿಸಿದ್ರೋ ಮುಂದೆ ಅದೇ ಮಗುವಿನ ಕಾರಣಕ್ಕಾಗಿ ಇಡೀ ಮನೆ ದುಃಖ ಪಡುವ ಸ್ಥಿತಿ ಬರುತ್ತೆ. ಅರ್ಥಾತ್ ಎಂದೋ ಒಂದು ದಿನ ನಮಗೆ ತೀರಾ ಸುಖ ಅನ್ನಿಸಿ ಸಂತೋಷ ಅನಿಸಿ ಸ್ವೀಟ್ ಹಂಚಿದ್ದು, ಅದೇ ಸ್ವೀಟ್ ಹಂಚಿದ ಆ ಮಗು ಮುಂದೆ ನಮ್ಮ ದುಃಖಕ್ಕೆ ಕಾರಣ ಆಯಿತು ಅನ್ನೋದಾದರೆ ಮತ್ತೆ ಯಾವುದು ಸುಖ, ಯಾವುದು ದುಃಖ, ಯಾವ ಸುಖ ಶಾಶ್ವತ? ಹಾಗಾದರೆ ಮಗು ಹುಟ್ಟಿದಾಗ ಸಂಭ್ರಮಿಸಿ ಮಾಡ್ದ ಸರ್? ಸಂಭ್ರಮಿಸಬೇಕು, ಆದರೆ ತೀರಾ ಆ ಮಟ್ಟಿನ ಅಜ್ಞಾನ ಬೇಡ ಅಂತ. ಅಂದರೆ ನಾವು ಸಾವನ್ನ ಸೂತಕ ಅಂತೀವಿ, ಅಂದರೆ ಹುಟ್ಟಿದ್ರೂ ಸೂತಕ, ಸತ್ರೂ ಸೂತಕ. ಮಧ್ಯದಲ್ಲಿ ನಾವು ನಾ ನಮ್ಮ ಬದುಕನ್ನು ಆನಂದವಾಗಿ ಬದುಕು ಹೋಗಲಿಕ್ಕೆ ಪ್ರಯತ್ನ ಮಾಡಬೇಕು, ಹೌದಲ್ಲ? ಹುಟ್ಟಿದ್ರೂ ಸೂತಕ, ಸತ್ರೂ ಸೂತಕ. ಆದರೆ ಈ ಸೂತಕದಿಂದ ಆಚೆ ಜನನ ಸಂತೋಷವಲ್ಲ, ಮರಣ ದುಃಖವಲ್ಲ. ಮರಣ ಮರಣಿಸಿದವನಿಗೆ ಸಂತೋಷ, ಬದುಕಿದವರಿಗೆ ದುಃಖ. ಜನನ ಹುಟ್ಟಿದವನಿಗೆ ದುಃಖ, ಆ ಹುಟ್ಟಿದ ಮಗುವಿನ ಸುತ್ತಮುತ್ತ ಇರುವ ಸಂಬಂಧಿಕರಿಗೆ ಸುಖ, ಹೌದಲ್ವಾ? ಅಂದರೆ ಲೋಕ ಯಾವ ಮಟ್ಟಿಗೆ ಅಜ್ಞಾನದಿಂದ ತುಂಬಿ ಹೋಗಿದೆ ಅಂದರೆ, ಒಂದು ಮಗು ಮನೆಯಲ್ಲಿ ಜನನವಾಯಿತು ಅಂದ್ರೆ ಅದರ ಅರ್ಥ ಆ ಮಗು ಅಳ್ತಾ ಬರುತ್ತೆ, ಅಯ್ಯೋ ಈ ಸುಖ ದುಃಖ ಜನನ ಮರಣದ ಈ ಚಕ್ರದಲ್ಲಿ ಮತ್ತೆ ನಾನು ಈ ಸಂಸಾರದ ಬಂಧನಕ್ಕೆ ಸಿಗಾಕೊಂಡ್ಬಿಟ್ನಲ್ಲಪ್ಪ ಅಂತ ಆ ಆತ್ಮ ಹತ್ಕೊಳ್ತಾ ಬರುತ್ತೆ. ಆದರೆ ಈಗಾಗಲೇ ಈ ಸಂಸಾರದ ಬಂಧನದಲ್ಲಿ ಸಿಕ್ಕಿಕೊಂಡಿರುವ ನಾವು, ಓ ನಮ್ಮ ಜೊತೆಗೆ ಇನ್ನೊಬ್ಬ ಜೊತೆಗಾರ ಸಿಕ್ಕ ಅಂತ ನಾವು ಸ್ವೀಟ್ ಹಂಚಿ ಸಂಭ್ರಮ ಮಾಡ್ತೀವಿ. ಆ ಮಗು ಅಳುತ್ತಂತೆ, ಅಯ್ಯೋ ನಾನು ಮತ್ತೆ ಇಲ್ಲಿ ಬಂದು ಸಿಗಾಕೊಂಡ್ನಲ್ಲಪ್ಪ ಅಂತ. ಅದರ ಕರ್ಮಕ್ಕನುಸಾರವಾಗಿ ಅದು ಬಂದಿದೆ. ಆದರೆ ಅಯ್ಯೋ ನಾನು ಮತ್ತೆ ಬಂದ್ನಲ್ಲಪ್ಪ ಅಂತ ಅದು ಹತ್ರೆ ನಾವೇನು ಮಾಡ್ತೀವಿ, ಅಯ್ಯೋ ನಮ್ಮ ಮನೆಯಲ್ಲಿ ಒಂದು ಮಗು ಹುಟ್ಟಿತು ಅಂತ ನಾವು ಅದನ್ನು ಸಂಭ್ರಮಿಸ್ತೀವಿ. ಅಂದರೆ ಆ ಮಗುವಿಗದು ದುಃಖವಾದರೆ ಅಥವಾ ಆ ಆತ್ಮಕ್ಕದು ದುಃಖವಾದರೆ ಬದುಕಿರುವವರಿಗೆ ಅದು ಸುಖ.
ಇನ್ನು ಸಾವಿನ ವಿಚಾರಕ್ಕೆ ಬರೋಣ. ಅಯ್ಯಪ್ಪ, ಹೇಗೋ ಈ ದೇಹಕ್ಕೆ ಅಂಟಿಕೊಂಡ ಸಂಬಂಧಗಳು, ರೋಗ ರುಜಿನ ಎಲ್ಲವನ್ನ ಕಳ್ಕೊಂಡು ನಾನು ಮುಕ್ತನಾದೆ ಕಣಪ್ಪ ಅಂತ ಸತ್ತ ಆತ್ಮ ನೆಮ್ಮದಿಯಾಗಿ ಹೋಗ್ತಾ ಇರಬೇಕಾದ್ರೆ ಬದುಕಿರೋರಿಗೆ ದುಃಖ, ಅಯ್ಯೋ ನಮ್ಮನ್ನು ಬಿಟ್ಟು ಹೋಗ್ಬಿಟ್ನಲ್ಲ. ಅಂದರೆ ಇದು ಕೇಳಲಿಕ್ಕೆ ಸ್ವಲ್ಪ ಕಹಿ ಅನ್ನಿಸ್ಬೋದು, ಬಟ್ ಸತ್ಯ. ಈ ಸತ್ಯವನ್ನೇ ನಮ್ಮ ಋಷಿ ಮುನಿಗಳು ಕಂಡುಕೊಂಡದ್ದು. ಏನು ಋಷಿಗಳು ಅಂದ್ರೆ ಏನು? ಋಷಿಗಳು ಅಂದರೆ ಪ್ರತ್ಯಕ್ಷ ಅನುಭವವನ್ನು ಅನುಭವಿಸಿದವರು ಅಥವಾ ಪ್ರತ್ಯಕ್ಷವಾಗಿ ನೋಡಿದವರು ಅಂತ ಅರ್ಥ. ಋಷಿಗಳು ಅಂದರೆ ನೋಡಿದವರು, ಕಂಡವರು, ಆ ಪ್ರತ್ಯಕ್ಷ ಅನುಭವವನ್ನು ಪಡ್ಕೊಂಡವರು. ಆ ಋಷಿಗಳು ಯಾಕೆ ಈ ಸಂಸಾರ, ಈ ಬಂಧನಗಳಿಂದ ಅವರು ದೂರ ಇದ್ರು ಅಂದರೆ ಇದೆಲ್ಲ ದುಃಖದ ಆಗರ ಅಂತ ಅವ್ರಿಗೆ ಗೊತ್ತಿತ್ತು. ಅವರೇನು ಮಾಡಿದ್ರು? ಎಲ್ಲ ಲೋಕದ ಎಲ್ಲ ಜನರನ್ನು ನಮ್ಮ ಹಾಗೆ ವೈರಾಗ್ಯರನ್ನಾಗಿ ಮಾಡಿಬಿಡೋಣ ಅಂತ ಅವ್ರು ಅಂದುಕೊಳ್ಳಿಲ್ಲ. ಆದರೆ ಜ್ಞಾನವನ್ನಂತೂ ಕೊಟ್ಟರು. ನೋಡ್ರಪ್ಪ, ನೀವು ಎಲ್ಲರ ಜೊತೆ ಬದುಕಿ, ಆದರೆ ಯಾವುದಕ್ಕೂ ಅಂಟಿಕೊಳ್ಬೇಡ ಕಣ್ರಪ್ಪ ಅಂತ ಅವರು ಹೇಳಿದ್ರು ಅಂತ. ನಾವು ಋಷಿ ಮುನಿಗಳು ಮಾತು ಕೇಳಿದಾಗ ಏನು ಹೇಳ್ತೀವಿ? ಅಯ್ಯೋ ಇವ್ರಿಗೆ ಸಂಸಾರ ಇಲ್ಲ, ಅದಕ್ಕೆ ಹಿಂಗೆ ಮಾತಾಡ್ತಾರೆ ಕಣೋ, ಸಂಸಾರದಲ್ಲಿರೋ ಸುಖ ಏನು ಗೊತ್ತು ಇವ್ರಿಗೆ ಅಂತ. ಸಂಸಾರದಲ್ಲಿರುವ ಸುಖ ಅದು ದುಃಖದ ಇನ್ನೊಂದು ಮುಖ. ಅರ್ಥ ಆಯ್ತಲ್ಲ? ದುಃಖದ ನಂತರ ಸುಖ, ಸುಖದ ನಂತರ ದುಃಖ, ಅದು ಸಂಸಾರಿಗಿದ್ದದ್ದೇ. ಆದರೆ ಸನ್ಯಾಸಿಗೂ ಕಾಮನೆಗಳುಂಟು. ಅವನಿಗೆ ಯಾವ ಕಾಮನೆ? ನಾನು ಬಂಧನದಲ್ಲಿ ಸಿಕ್ಕಿಕೊಳ್ಳಬಾರದು ಅನ್ನೋ ಕಾಮನೆ. ಹಾಗಾಗಿ ನಾವು ಸನ್ಯಾಸಿಗಳಾಗ್ಲಿಕ್ಕಾಗದೇ ಇರ್ಬೋದು, ಆದರೆ ಸಂಸಾರದಲ್ಲಿ ಇದ್ದುಕೊಂಡು ಸನ್ಯಾಸಿಗಳ ಹಾಗೆ ಬದುಕನ್ನು ನಡೆಸುವ ಪ್ರಯತ್ನವನ್ನು ನಾವು ಮಾಡಬೇಕು. ಇವತ್ತು ಈ ಜ್ಞಾನಾಶ್ರಮ ಅನ್ನೋ ಸಾಂತ್ವನ ಕೇಂದ್ರಕ್ಕೆ ಬರುವ ಎಲ್ಲ ನೊಂದ ಮನಸ್ಸುಗಳಿಗೂ ನಾನು ಮೊದಲನೇದಾಗಿ ಹೇಳಿ ಕಳಿಸೋದು, ನೋಡ್ರಪ್ಪ, ಇವತ್ತು ಯಾವುದೋ ದುಃಖವನ್ನು ನೀಗಿಸಿಕೊಳ್ಳಿಕ್ಕೆ ಇಲ್ಲಿಗೆ ಬಂದಿದ್ದೀರಾ, ಆದರೆ ಈ ದುಃಖ ನಿಮ್ಮಿಂದ ದೂರವಾಯಿತು. ಏನು ಕೃಷ್ಣನ ಅನುಗ್ರಹ, ನಿಮ್ಮ ಈ ದುಃಖ ಇಲ್ಲಿ ಬಂದು ಮಾತಾಡಿ ಒಂದು ಮಟ್ಟಿಗೆ ಬಗೆಹರಿತು. ಆದರೆ ನೆಕ್ಸ್ಟ್ ಇನ್ನೊಂದು ದುಃಖ ಬರಲ್ಲ ಅಂತ ಏನಿಲ್ಲ. ನೀವು ಇಲ್ಲಿ ಬಂದು ತಿಳ್ಕೊಳ್ಬೇಕಾಗಿರುವಂತಹ ಜ್ಞಾನ ಅದು ಈ ಒಂದು ದುಃಖಕ್ಕೆ ಮಾತ್ರ ಸೀಮಿತವಲ್ಲ. ಜನ್ಮ ಜನ್ಮಗಳಿಗೂ ನಾವು ಅನುಭವಿಸಬೇಕಾಗಿರೋ ಎಲ್ಲ ನಮ್ಮ ಕರ್ಮ ಫಲಗಳು ಅಥವಾ ಸವಾಲುಗಳು ಅಥವಾ ದುಃಖ ದುಮ್ಮಾನಗಳಿಗೆ ನಮ್ಮ ಅಂತರಂಗವನ್ನು ಅರಿವು ಅನ್ನೋ ದೀಪದ ಮೂಲಕ ನಮ್ಮ ಅಂತರಂಗದ ಕತ್ತಲನ್ನು ನಾವು ದೂರ ಮಾಡಿಕೊಳ್ಬೇಕು.
ನಾನು ಯಾವಾಗಲೂ ಗಮನ ವಹಿಸುವುದೇನೆಂದರೆ, ಅವರಿಗೆ ಈ ದುಃಖದಿಂದ ಮಾತ್ರ ಹೊರಗಡೆ ತಂದರೆ ಸಾಲದು, ಅವರಿಗೆ ಜನ್ಮ ಜನ್ಮಕ್ಕೂ ಅಂಟಿಕೊಂಡು ಬಂದಿರುವ ದುಃಖ, ಸವಾಲು ಇವೆಲ್ಲಗಳನ್ನು ಎದುರಿಸುವ ಶಕ್ತಿಯನ್ನು ಕೊಡಬೇಕು. ಇದು ನನ್ನ ಆಸೆ. ಹಾಗಾಗಿ ನನ್ನ ಅಧ್ಯಾತ್ಮ ಬಂಧುಗಳೇ, ಇಲ್ಲಿ ನಾವು ಭಗವಂತನಲ್ಲಿ ಕೇಳಿಕೊಳ್ಬೇಕಾಗಿರುವಂಥದ್ದು, ಭಗವಂತ ನನಗೆ ದುಃಖಗಳನ್ನೇ ಕೊಡಬೇಡಪ್ಪ, ಭಗವಂತ ನನಗೆ ಯಾವ ಸಂಕಟಗಳು, ನೋವು, ದುಃಖ, ದುಮ್ಮಾನಗಳು ಆಗದೆ ಇರೋ ಥರ ನನ್ನನ್ನು ಕಾಪಾಡು ತಂದೆ ಅಂತ ನಾವು ಕೇಳ್ಕೊಳ್ಳೋದು ಬೇಡ. ಕರ್ಮಕ್ಕನುಸಾರವಾಗಿ ನಾವು ತೆಗೆದುಕೊಂಡು ಬಂದಿರುವ ಬುತ್ತಿಯನ್ನು ನಾವು ಊಟ ಮಾಡಲೇಬೇಕು. ನೀವು ಗಣೇಶನನ್ನು ಪೂಜಿಸಿದರು, ನೀವು ವಿಷ್ಣುವನ್ನು ಪೂಜಿಸಿದರು, ಶಿವನನ್ನು ಪೂಜಿಸಿದರು, ನಮಗೆ ನಮ್ಮ ಆತ್ಮಕ್ಕೆ ಅಂಟಿಕೊಂಡಿರುವ ಕರ್ಮಗಳು ಅಥವಾ ಈಗಾಗಲೇ ನಾವು ಕಳೆದ ದಿನ, ಕಳೆದ ವಾರ, ಕಳೆದ ವರ್ಷ, ಕಳೆದ ಜನ್ಮ ಇಲ್ಲೆಲ್ಲ ನಾವು ಯಾವುದನ್ನು ಒಳಿತು ಕೆಡುಕುಗಳಲ್ಲಿ ಭಾಗವಹಿಸಿದ್ದೀವಿ, ಅದರ ಫಲವನ್ನು ನಾವು ಭವಿಷ್ಯದಲ್ಲಿ ಉಣ್ಲೇಬೇಕು. ಭವಿಷ್ಯದಲ್ಲಿ ನಾವು ಆ ಫಲವನ್ನು ಅನುಭವಿಸಲೇಬೇಕು. ಆದರೆ ಅದು ಒಳಿತೋ ಕೆಡುಕೋ, ಲಾಭವೋ ನಷ್ಟವೋ ನಮಗೆ ಗೊತ್ತಿಲ್ಲ. ಅದನ್ನು ಅನುಭವಿಸುವ ಅಥವಾ ಅದು ಆ ಫಲಗಳು, ಅದು ಸಂಕಟವೋ ಅಥವಾ ಅದೊಂದು ಆನಂದವೋ, ಆನಂದ ಬರಲಿ ಸಂಕಟ ಬರಲಿ, ಆ ಎರಡೂ ಪರಿಸ್ಥಿತಿಯಲ್ಲಿ ನನ್ನ ಭಾವನೆಗಳು, ನನ್ನ ಆಲೋಚನೆಗಳು ಅತಿರೇಕಕ್ಕೆ ಹೋಗದೆ ಸಮಚಿತ್ತದಿಂದ ಎಲ್ಲವನ್ನ ಎದುರಿಸುವ ಶಕ್ತಿ, ಎಲ್ಲರನ್ನ ಎಲ್ಲವನ್ನ ಎದುರಿಸುವ ಆತ್ಮವಿಶ್ವಾಸ ಮತ್ತು ನಿರಹಂಕಾರದ ಬುದ್ಧಿಯನ್ನು ನನಗೆ ಕರುಣಿಸು ತಂದೆ ಅಂತ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡಿಕೊಳ್ಬೇಕು. ನೋಡಿ, ಇದಕ್ಕೆ ನಮ್ಮ ಹಿರಿಯರು ಒಂದು ಕತೆ ಹೇಳ್ತಾರೆ. ಏನು, ಈ ಒಂಟೆಯ ಬಗ್ಗೆ ನಿಮಗೆ ಗೊತ್ತು. ಪಾಪ ಮರುಭೂಮಿಯಲ್ಲಿ ವಾಸಿಸುವ ಆ ಪ್ರಾಣಿ, ಉದ್ದನೆಯ ಕಾಲು, ಉದ್ದನೆಯ ತಲೆ, ವಿಚಿತ್ರವಾದ ಹೊಟ್ಟೆ, ಹೊಟ್ಟೆಯ ಮೇಲೊಂದು ಶಾಶ್ವತವಾದ ಏನು ಗುಂಡಿ, ಏನೋ ವಿಚಿತ್ರ. ಪಾಪ ಅದು ಮರಳುಗಾಡಲ್ಲಿ ನೀರು ಸಿಗಲ್ಲ, ಅಲ್ಲಿ ತಿ ಮೇಯ್ಲಿಕ್ಕೆ ಅಥವಾ ತಿನ್ನಲಿಕ್ಕೆ ಏನೂ ಸಿಗಲ್ಲ. ಈ ಒಂಟೆಯನ್ನು ನೋಡಿ ಭಗವಂತ ಸೃಷ್ಟಿಕರ್ತನಿಗೆ ಪಾಪ ಅನ್ನಿಸ್ತಂತೆ. ಒಂಟೆಯ ಬಳಿ ಹೋಗಿ ಪ್ರತ್ಯಕ್ಷವಾಗಿ, ಅಯ್ಯ ಒಂಟೆ, ಪಾಪ ನೀನು ನೋಡಿದ್ರೆ ನನಗೆ ಅಯ್ಯೋ ಅನಿಸುತ್ತೆ. ಆ ಉದ್ದನೆಯ ಕಾಲುಗಳು, ಈ ಮರಳುಗಾಡಲ್ಲಿ ಆ ಕಾಲನ್ನು ಅದು ಊಣ್ಕೊಳ್ತವೆ, ಭಾರವಾದ ಹೊಟ್ಟೆ, ಹೊಟ್ಟೆಯ ಮೇಲೊಂದು ಗುಂಡಿ, ಅಂದರೆ ಆ ಡುಬ್ಬ ಇರುತ್ತಲ್ಲ, ಹೊಟ್ಟೆಯ ಮೇಲೊಂದು ದಿಬ್ಬ, ಉದ್ದನೆಯ ತಲೆ, ಇಷ್ಟೆಲ್ಲ ಕಷ್ಟಪಡ್ತಾ ಇದೀಯಾ, ನಿನಗೇನಾದರೂ ವರ ಬೇಕಾದರೆ ಕೇಳು, ನೀನು ಚೆನ್ನಾಗಿರಬೇಕು, ನಿನಗೇನಾದರೂ ವರ ಬೇಕಾದರೆ ಕೇಳು, ನಾನೀಗ ನಿನಗೇನು ಬೇಕು ಕೊಡ್ತೀನಿ.
ನೀನು ಕೂಡ ಎಲ್ಲ ಪ್ರಾಣಿಗಳಂತೆ ಚೆನ್ನಾಗಿರಬೇಕು, ನೀನು ಹಿಂಗೆ ಕಷ್ಟಪಡ್ತಿರೋದನ್ನು ನನ್ನ ಕೈಲಿ ನೋಡ್ಲಿಕ್ಕೆ ಆಗುವುದಿಲ್ಲ ಅಂತ ಆ ಭಗವಂತ ಒಂಟೆಯನ್ನು ಕೇಳ್ತಾನೆ. ಆಗ ಒಂಟೆ ಆ ಭಗವಂತನಿಗೆ ನಮಸ್ಕಾರ ಮಾಡಿ ಹೇಳುತ್ತೆ, ಭಗವಂತ, ನನ್ನನ್ನು ಮರಳುಗಾಡಿನಲ್ಲಿ ಹುಟ್ಟಿಸಿದ್ದೀಯಲ್ವ, ನಾನು ಚೆನ್ನಾಗೇ ಇದ್ದೀನಿ, ನನಗೇನು ಸಮಸ್ಯೆ ಇಲ್ಲ. ಇದೇ ಹುಲಿ ಸಿಂಹಗಳನ್ನು ತಂದು ಈ ಮರಳುಗಾಡಲ್ಲಿ ಬಿಡು, ಒಂದು ವಾರ ಬದುಕೋದಿಲ್ಲ. ಆದರೆ ನನಗೆ ಈ ಮರಳುಗಾಡಲ್ಲಿ ಬದುಕುವ ಎಲ್ಲ ಶಕ್ತಿಯನ್ನು ನೀನು ಕೊಟ್ಟಿದ್ದೀಯ, ಹಾಗಾಗಿ ನನಗೇನೂ ಬೇಡಪ್ಪ, ಎಲ್ಲವನ್ನೂ ಚೆನ್ನಾಗಿಟ್ಟಿದ್ದೀಯ, ಏನು ಕೊಟ್ಟಿದ್ದೀಯೋ ಅದರಲ್ಲಿ ತೃಪ್ತಿಯನ್ನು ಕಾಣುವ ಮನಸ್ಸು ನನಗಿದೆ, ಹಾಗಾಗಿ ನಾನು ನಿನ್ನ ಬಳಿ ಏನನ್ನೂ ಕೇಳೋದಿಕ್ಕೆ ಇಷ್ಟಪಡೋದಿಲ್ಲ. ಭಗವಂತ ಹೇಳ್ತಾನೆ, ಇಲ್ಲಪ್ಪ, ಈಗ ನಿನಗೇನಾದರೂ ಕೊಡಬೇಕು ಅಂತ ಬಂದುಬಿಟ್ಟಿದ್ದೀನಿ, ಏನಾದರೂ ನೀನು ಕೇಳಲೇಬೇಕು. ಆಗ ಒಂಟೆ ಹೇಳುತ್ತೆ, ನಾನು ನಿನ್ನ ಬಳಿ ಏನನ್ನಾದರೂ ಕೇಳುವ ಬುದ್ಧಿ ನನಗೆ ಬರದಂತೆ ನನಗೆ ವರ ಕೊಡು ಅಂತ ಕೇಳುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ನಾನು ನಿನ್ನ ಬಳಿ ಏನನ್ನಾದರೂ ಕೇಳಬೇಕು ಅನ್ನುವ ಆ ದುರಾಸೆ ಬರದ ಹಾಗೆ ನನಗೆ ವರವನ್ನು ಕೊಡು. ಒಂಟೆ ಯಾವ ಮಟ್ಟಿನ ಪ್ರಾರ್ಥನೆ ಮಾಡ್ತು ಅಂದರೆ ಅದನ್ನು ಮೀರಿ ಭಗವಂತನಿಗೆ ಒಂಟೆಗೆ ಮೋಕ್ಷ ಕೊಡದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ಒಂಟೆ ಆ ಮಟ್ಟಿನ ಆ ಸ್ಥಿರತೆಯನ್ನು ಅಥವಾ ಆ ಮಟ್ಟಿನ ಮುಮುಕ್ಷತ್ವವನ್ನು ಪಡ್ಕೊಳ್ಳುವ ಯೋಗ್ಯತೆಯನ್ನು ಈಗಾಗಲೇ ಪಡ್ಕೊಂಡಿದೆ. ಭಗವಂತ ಬಂದು ಏನು ಬೇಕು ಅಂತ ಕೇಳಿದಾಗ ನನಗೆ ಕಾರ್ ಬೇಕು, ಮನೆ ಬೇಕು, ಬಂಗ್ಲೆ ಬೇಕು, ಒಳ್ಳೆ ಹೆಂಡತಿ ಬೇಕು, ಒಳ್ಳೆ ಗಂಡ ಬೇಕು, ಹಿಂಗೇನೇನೋ ಕೇಳಿದಷ್ಟು ನಾವು ಇಲ್ಲೇ ಈ ಜನ್ಮ ಮರಣ ಚಕ್ರದಲ್ಲಿ ಉಳಿಲಿಕ್ಕೆ, ಜನನ ಮರಣ ಚಕ್ರದಲ್ಲಿ ಉಳಿಲಿಕ್ಕೆ ಏನೇನು ತಯಾರಿ ಬೇಕು ಎಲ್ಲವನ್ನ ನಾವು ಭಗವಂತನ ಬಳಿ ಕೇಳಿ ಪಡ್ಕೊಂಡ್ಬಿಟ್ಟಿದ್ದೀವಿ. ಹಾಗಾಗಿ ನಾವು ಭಗವಂತ ಸಿಕ್ಕಾಗ ಅಥವಾ ಅವನಲ್ಲಿ ಪ್ರಾರ್ಥಿಸುವಾಗ ನಾನು ಏನು ಕೇಳಬೇಕು? ನನಗೆ ದುರಾಸೆ ಬರದ ಹಾಗೆ ಭಗವಂತ ನನಗೆ ಒಳ್ಳೆ ಬುದ್ಧಿ ಕೊಡು, ದುರಾಸೆಯ ಬುದ್ಧಿ ಎಂದಿಗೂ ಬರಬಾರದು, ಹಾಗೆ ನನಗೊಂದು ಒಳ್ಳೆ ಬುದ್ಧಿ ಕೊಡು ಅಂತ. ಹಾಗಾಗಿ ನಾವು ಕೂಡ ಪ್ರಾರ್ಥಿಸಬೇಕು. ಏನು, ಅವನು ಯಾರೋ ದೊಡ್ಡ ಮನೆ ಕಟ್ಟಿರ್ಬೋದು, ಅವ್ರು ಯಾರೋ ದೊಡ್ಡ ಕಾರ್ ತಗೊಂಡಿರ್ಬೋದು, ಅಥವಾ ಅವ್ರು ಯಾರೋ ಒಳ್ಳೆ ಸುಂದರವಾದ ಹೆಂಡತಿ ಮದುವೆ ಆಗಿರ್ಬೋದು. ಯಾವುದು ನನ್ನದಲ್ಲವೋ ಅದರ ಬಗ್ಗೆ ನಾನು ಆಸೆ ಪಡಬಾರ್ದು. ಇದೇ ಸಂತೋಷಕ್ಕಿರುವ ಅತಿದೊಡ್ಡ ರಹಸ್ಯ. ಯಾವುದು ನನ್ನದಲ್ಲವೋ ಅದಕ್ಕೆ ನಾನು ದುಃಖ ಪಡಬಾರ್ದು. ಅದಕ್ಕೆ ನಮ್ಮ ಮಹಾಭಾರತದಲ್ಲಿ ಒಂದು ಕತೆ ಬರುತ್ತೆ. ಏನು ಒಂದು ಪುಟ್ಟ ಕತೆ. ನಾರದರು ಕೃಷ್ಣನನ್ನು ಕೇಳೋದು, ಪರಮಾತ್ಮ, ಈ ಜಗತ್ತಿನಲ್ಲಿ ಎಲ್ಲರಿಗೂ ದುಃಖ ಆವರಿಸಿದೆಯಲ್ಲ, ಈ ದುಃಖಕ್ಕೆ ಕಾರಣ ಏನು?
ಆಗ ಕೃಷ್ಣ ಹೇಳ್ತಾರೆ, ಪರಮಾತ್ಮ ಹೇಳೋದು, ನಾರದರೆ, ಎಲ್ಲ ಮನುಷ್ಯರು ಸಂತೋಷವಾಗಿರಲಿಕ್ಕೆ ಅರ್ಹತೆಯನ್ನು ಪಡ್ಕೊಂಡೇ ಬಂದಿದ್ದಾರೆ. ಅವರಲ್ಲಿ ಆತ್ಮದ ಒಳಗೇನೆ ಒಂದು ಆನಂದ ಇದೆ, ಅವರೆಲ್ಲ ಶುದ್ಧ ಚೈತನ್ಯರು. ಆದರೆ ಇನ್ನೊಬ್ಬರ ಸಂತೋಷ ಇವರಿಗೆ ದುಃಖ ಕೊಡ್ತಾ ಇದೆ ಅಂತ. ಎಂಥ ಒಳ್ಳೆ ಮಾತಿದು, ಇನ್ನೊಬ್ಬರ ಸಂತೋಷ ಇವರಿಗೆ ದುಃಖವನ್ನು ಕೊಡ್ತಾ ಇದೆ. ಹಾಗಾಗಿ ನಮಗೆ ನಮ್ಮ ಯಾವುದೋ ತಪ್ಪಿನಿಂದ ಬರುವ ದುಃಖಗಳು ಬೇರೆ, ಆದರೆ ಇನ್ನೊಬ್ಬರು ಚೆನ್ನಾಗಿದ್ದಾರಲ್ಲ ಅಂತ ನಮಗೊಂದು ಆ ಅಸೂಹೆ ಇರೋದಿದೆಯಲ್ಲ, ಅದು ಬೇಡ ಅಂತ. ಅದ್ಯಾವತ್ತೂ ಒಳ್ಳೇದಲ್ಲ. ಈಗ ನೀವೆಲ್ಲರೂ ಕೇಳಿರ್ತೀರ, ಅಸೂಹೆ ಪಡಬೇಡಪ್ಪ, ಅಸೂಹೆ ಪಡೋದು ಒಳ್ಳೇದಲ್ಲ ಕಣಯ್ಯ ಅಂತ ಹಿರಿಯರು ನಮಗೆ ಬುದ್ಧಿ ಮಾತು ಹೇಳ್ತಾರೆ. ಏನು ಈ ಅಸೂಹೆ ಅಂದ್ರೆ ಏನು? ನಮಗೆ ಗೊತ್ತಿರೋ ಹಾಗೆ ಇನ್ನೊಬ್ಬರ ಬೆಳವಣಿಗೆ ಕಂಡು ದುಃಖ ಪಡೋದು, ಇನ್ನೊಬ್ಬರನ್ನು ಕಂಡು ಹೊಟ್ಟೆ ಕಿಚ್ಚು ಪಡೋದು. ಅದೇ ಹೊಟ್ಟೆ ಕಿಚ್ಚು ಅಂದ್ರೇನು? ಅಸೂಹೆ. ಅಸೂಹೆ ಅಂದ್ರೇನು? ಅದೇ ಸರ್ ಹೊಟ್ಟೆ ಕಿಚ್ಚು. ಇಲ್ಲ, ಅಸೂಹೆ ಅನ್ನೋದಕ್ಕೆ ಒಂದು ಒಳ್ಳೆ ಅರ್ಥ ಕೊಟ್ಟಿದ್ದಾರೆ. ಅಸೂಹೆ ವಿರುದ್ಧ ಪದ, ಅಸೂಯೆಯ ವಿರುದ್ಧ ಪದ ಅನಸೂಯ. ಅಸೂಯೆ ಇಲ್ಲದಿರೋದು ಅನಸೂಯ. ಈಗ ಯಾರಿಗಾದ್ರೂ ಅನಸೂಯ ಅಂತ ಹೆಸರಿಕ್ಕಿರ್ತಾರೆ ಅಂದ್ರೆ ಅವ್ರಿಗೆ ಅಸೂಹೆ ಇಲ್ಲ ಅಂತ ಅರ್ಥ. ಅಸೂಹೆ ಅಂದ್ರೇನು? ಅವನ ಬಳಿ ಇರ್ತಕ್ಕಂಥದ್ದು ನನ್ನ ಬಳಿ ಇಲ್ಲವಲ್ಲ, ಇದು ಅಸೂಹೆ. ನನ್ನ ಬಳಿ ಇರ್ತಕ್ಕಂಥದ್ದು ಅವನ ಬಳಿ ಇಲ್ಲ ಅಂದುಕೊಂಡು ಮೆರೆಯುವುದು ಅದು ಅಹಂಕಾರವಾದರೆ, ಅವನ ಬಳಿ ಇರ್ತಕ್ಕಂಥದ್ದು ನನ್ನ ಬಳಿ ಇಲ್ವಲ್ಲ ಅನ್ನೋದು ಅಸೂಹೆ. ಅಥವಾ ನನಗೆ ಸಿಗದೆ ಇರುವುದು ಅವನಿಗೆ ಸಿಕ್ಕತಲ್ಲ ಅನ್ನೋ ಭಾವನೆ ಅಸೂಹೆ. ಇದು ಯಾವತ್ತೂ ಒಳ್ಳೆಯದಲ್ಲ. ನನ್ನ ಬಳಿ ಏನಿದೆಯೋ ಅದು ನನ್ನ ಪಾಲಿಗೆ ಬರಬೇಕಾಗಿರ್ತಕ್ಕಂಥದ್ದು ಅದು ಬಂದಿದೆ. ಈಗ ಅವನು ಏನೋ ಒಂದು ಆಕ್ಸಿಡೆಂಟ್ ಆಗೋ ಇನ್ನೇನೋ ಆಗಿ ಮಲಗಿದ್ದಾನೆ, ಅಯ್ಯೋ ನನಗೆ ಆಗಿಲ್ಲ ಅವನಿಗೆ ಮಾತ್ರ ಆಕ್ಸಿಡೆಂಟ್ ಆಗಿದೆ ಅಂತ ನಾವು ಅಂತೀವ? ಇಲ್ಲ, ಅವನ ಸುಖದಲ್ಲಿ ಮಾತ್ರ ನಾವು ನಮಗೆ ಆಸೆ ಹುಟ್ಟುತ್ತೆ ಹೊರತು ಅವನ ದುಃಖದಲ್ಲಿ ನಮಗೆ ಆಸೆ ಬರುವುದಿಲ್ವಲ್ಲ. ಅಯ್ಯೋ ಅವನಿಗೆ ಆಗಿದೆ ನನಗಾಗಲ್ವಲ್ಲ ಅಂತೀವ? ಇಲ್ಲ. ಅಂದರೆ ಯಾರೊಬ್ಬರ ಏಳಿಗೆಯ ಬಗ್ಗೆಯೂ ಮನುಷ್ಯನಾದವನು ಅಸೂಹೆ ಪಡಬಾರದು. ಅಂದರೆ ಅವನಿಗೆ ಸಿಕ್ಕಿರುವುದು ನನಗೆ ಸಿಕ್ಕಿಲ್ಲವಲ್ಲ, ಅಥವಾ ನನಗೆ ಸಿಕ್ಕಿಲ್ಲದೆ ಇರುವುದು ಅವನಿಗೆ ಸಿಕ್ಕಿದೆಯಲ್ಲ, ಈ ಭಾವನೆ ಮನುಷ್ಯನಿಗೆ ಬರಬಾರದು. ನಿಮ್ಮ ಮಕ್ಕಳಿಗೆ ನೀವು ಅದನ್ನೇ ಹೇಳಿಕೊಡ್ಬೇಕು. ನೋಡಪ್ಪ, ನೀನು ತರಗತಿಯಲ್ಲಿದ್ದಾಗ ನಿನ್ನ ಕ್ಲಾಸ್ಮೇಟ್, ನಿನ್ನ ಜೊತೆ ಓದ್ತಕ್ಕಂಥ ನಿನ್ನ ಫ್ರೆಂಡು ನಿನಗಿಂತ ಜಾಸ್ತಿ ಮಾರ್ಕ್ಸ್ ತೆಗೆದಾಗ ನೀನು ಖುಷಿ ಪಡಬೇಕು. ಅಯ್ಯೋ ನನ್ನ ಫ್ರೆಂಡ್ ಎಷ್ಟು ಮಾರ್ಕ್ಸ್ ತೆಗ್ದ, ಅವನಿಂದ ನಾನು ಹೇಳಿಸ್ಕೊಳ್ತೀನಿ, ಅವನಿಂದ ನಾನು ಕಲಿತೀನಿ. ಅಯ್ಯೋ ಅವನು ತೆಗೆದುಬಿಟ್ನಲ್ಲ, ಏನಾದರೂ ಮಾಡಿ ಇವನನ್ನು ಡಮ್ಮಿ ಮಾಡಬೇಕಲ್ಲ, ಎಲ್ಲರ ಮುಂದೆ ಆಡ್ಕೊಳ್ಳೋ ಥರ ಏನಾದರೂ ಮಾಡಬೇಕಲ್ಲ ಇವನಿಗೆ ಅಂತ ಯೋಚನೆ ಬರಬಾರ್ದು. ಅವನ ಸಂತೋಷ ನನ್ನ ಸಂತೋಷವಾಗಬೇಕು. ಹಾಗೆ ಬದುಕಲಿಕ್ಕೆ ಸಾಧ್ಯ ಇದೆಯಾ? ಹಂಗೆ ಕಷ್ಟ. ಅದಕ್ಕೊಂದು ದೊಡ್ಡ ತಪಸ್ಸು ಬೇಕು, ಅವನ ಸಂತೋಷವನ್ನು ನನ್ನದು ಅಂದುಕೊಳ್ಳಿಕ್ಕೆ. ಹಾಗಾಗಿ ಅಸೂಹೆ ಇರುವ ಮನುಷ್ಯ ನಿಧಾನವಾಗಿ ಅವನು ತನ್ನ ದೇಹವನ್ನೇ ವಿಷವಾಗಿ ಪರಿವರ್ತಿಸಿಕೊಂಡು ಬಿಡ್ತಾನೆ. ಅದಕ್ಕೆ ಮನುಷ್ಯನಲ್ಲಿ ವಿಷದ ಬುದ್ಧಿ ಯಾವಾಗ ಶುರುವಾಗುತ್ತೆ ಅಂದರೆ, ಇನ್ನೊಬ್ಬರ ಏಳಿಗೆಯನ್ನು ಕಂಡು ಸಹಿಸದೇ ಹೋದಾಗ ಅವನಲ್ಲಿ ಎಲ್ಲ, ಅಂದರೆ ಹಾರ್ಮೋನಿಂದ ಹಿಡಿದು ಅವನ ಆಲೋಚನೆಗಳಿಂದ ಹಿಡಿದು ಪ್ರತಿಯೊಂದು ಅವನ ದೇಹದ ಮನಸ್ಸಿನ, ಅಂದರೆ ಭೌತಿಕ ಮತ್ತು ಮಾನಸಿಕ ಈ ಎರಡೂ ವಿಚಾರಗಳಲ್ಲಿ ಅವನು ವಿಷವಾಗ್ತಾ ಹೋಗ್ತಾನೆ. ಅವನೊಳಗಡೆ ಅವನಿಗೆ ನೆಮ್ಮದಿ ಇರಲ್ಲ. ಅವನಿಗೆ ಬರೋ ಆಲೋಚನೆಗಳೆಲ್ಲ ನೆಗೆಟಿವ್ ಆಲೋಚನೆಗಳು. ಜೀವನ ಯಾಕಿದು ಜೀವನ, ನಾನು ಶತ್ ಏನು ಶತ ಶತದಡ್ಡ ಅಥವಾ ನಾನೊಬ್ಬ ದೊಡ್ಡ ನತದೃಷ್ಟ, ಹೀಗೆ ಆಲೋಚನೆ ಮಾಡ್ತಾ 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 ಒಂದು ಹಂತಕ್ಕೆ ಹೋದಾಗ ಎಷ್ಟು ಸ್ಯಾಡಿಸ್ಟ್ ಆಗ್ತಾನೆ ಅವನು ಅಂದರೆ ಅವನನ್ನು ಕೊಲ್ಲಬೇಕು ಅಂತ ಅಂದುಕೊಳ್ಳೋಕೆ ಶುರು ಮಾಡ್ತಾನೆ. ಹಾಗಾಗಿ ನಾವು ಅನಸೂಯರಾಗಿರಬೇಕು, ಅನಸೂಯ ಗುಣದವರಾಗಿರಬೇಕು. ಅಸೂಹೆ ಇರಬಾರ್ದು, ಅನಸೂಯ ಇರಬೇಕು. ಅನಸೂಯ ಅಂದರೆ ಅಸೂಯೆ ಇಲ್ಲದಿರುವುದು. ನಮ್ಮ ಮಕ್ಕಳಿಗೆ, ನಮ್ಮ ಗಂಡ, ನಮ್ಮ ಹೆಂಡತಿ, ಇವರೆಲ್ಲರಿಗೂ ನಾವು ಅದನ್ನೇ ಕಲಿಸಿಕೊಡಬೇಕು. ನೋಡಪ್ಪ, ನಮ್ಮ ಪಾಲಿಗೆ ಏನು ಬಂತು ನಾವು ಅದನ್ನು ತಿನ್ನಬೇಕು, ಏನು ಬೇಕು ಅದನ್ನು ಕಷ್ಟಪಟ್ಟು ಗಳಿಸಿ ತಿನ್ನೋಣ, ಆದರೆ ಇನ್ನೊಬ್ಬರ ಪಾಲಿನದ್ದಕ್ಕೆ ನಾನು ಆಸೆ ಪಡಬಾರ್ದಪ್ಪ. ಹೀಗೆ ನಮ್ಮ ಅಂತರಂಗವನ್ನು ಅಸೂಹೆಯಿಂದ ಮುಕ್ತಗೊಳಿಸಿಕೊಳ್ಬೇಕು. ಅಸೂಹೆ ಇರಬಾರ್ದು. ನೀವೆಲ್ಲ ಹಾಗೆ ಬದುಕಬೇಕು. ನೋಡಿ, ಬದುಕು ಎಷ್ಟು ನೆಮ್ಮದಿಯಾಗಿರುತ್ತೆ. ನಿಮ್ಮ ಸಂಬಂಧಿಕನ ಯಾರೋ ಒಬ್ಬ ಕಾರ್ ತಗೊಂಡ ತಗೊಳ್ಳಿ, ಏ ಅವ್ನಿಗೆ ಇನ್ನೊಂದು ಕಾರ್ ತಗೊಳ್ಳೋ ಶಕ್ತಿ ಬರಲಪ್ಪ ಅನ್ನಿ, ಭಗವಂತ ನಿಮಗೂ ಒಳ್ಳೇದು ಮಾಡ್ತಾನೆ. ತಗೊಂಡ್ಬಿಟ್ನಾ, ಅಯ್ಯೋ ಕಾರ್ ತಗೊಂಡ ಬಂದ್ರಿ, ಅವನು ಓದ್ತಿ ಹೋದ ವರ್ಷ ಏನು ಮಾಡಿದ್ದ ಗೊತ್ತಾ, ಅದು ಯಾರ್ದೋ ಮದುವೆಗೆ ಹೋಗಿದ್ದ, ಅದು ಯಾವುದೋ ಹುಡುಗಿ ಕೆಣಕ್ಬಿಟ್ಟಿದ್ದ ರೀ, ನಾವೆಲ್ಲ ಬಿಡಿಸ್ದೋ. ಅವನು ಕಷ್ಟಪಟ್ಟು ಕಾರ್ ತಗೊಂಡ ಅನ್ನೋದ್ರ ಬಗ್ಗೆ, ಏ ಬಿಡ್ರಿ ಅವನು ಕಷ್ಟಪಟ್ಟ, ಏನು ಅವ್ರ ತಂದೆ ಇಲ್ಲದೆ ಹೋದ್ರು ಏನ್ರಿ, ಅವನು ಹಾದಿ ತಪ್ಪಲಿಲ್ಲ, ಯಾವುದೋ ಕೆಟ್ಟ ಸಹವಾಸ ಕೆಟ್ಟ ಚಟ ಇಟ್ಕೊಂಡು ಹಾಳಾಗಲಿಲ್ಲ, ಏನು ಜವಾಬ್ದಾರಿಯುತವಾಗಿ ನೋಡ್ರಿ ಇವತ್ತು ಕಾರ್ ತಗೊಂಡಿದ್ದಾನೆ, ಹಂಗಿರ್ಬೇಕಪ್ಪ ಮಕ್ಕಳು ಅಂತ ನಾವು ಇನ್ನೊಬ್ಬರ ಬಳಿ ಹೇಳಬೇಕು. ನಾವು ಹಂಗಲ್ಲ, ಕಾರ್ ತಗೊಂಡ ಬಡಿ ಮಗ ಹೋದ ವರ್ಷ ಏನು ಮಾಡಿದ ಗೊತ್ತಾ, ಏನು ಮಾಡಿದ ಗೊತ್ತಂದ್ರಿ, ಯಾವುದೋ ಹೆಣ್ಮಗಳು ವಿಚಾರವಾಗಿ ಎಷ್ಟು ತೊಂದರೆ ಮಾಡ್ಕೊಂಡಿದ್ದ, ಏ ಸರಿ ಇಲ್ಲ ರೀ, ಏನು ಕಾರ್ ತಗೊಂಡ್ರೆ ಏನು ಬಂತು. ನೋಡಿ, ನಾನು ಹೇಳೋದು ಆತ ಹಿಂದೆ ಯಾವುದೋ ಕೆಟ್ಟದ್ರಲ್ಲಿ ಭಾಗವಹಿಸಿರ್ಬೋದು, ಆದರೆ ಈಗ ನೀವು ಅದನ್ನು ಎತ್ತಿ ಆಡೋದ್ರಿಂದ ಒಂದು ನಿಮ್ಮಲ್ಲಿ ಅಸೂಹೆ ಉಟ್ಕೊಳ್ತಾ ಇದೆ, ಮತ್ತು ನೀವು ಒಳಗಡೆ ವಿಷ ಆಗ್ತಾ ಇದ್ದೀರಿ. ಆ ನೆಗೆಟಿವಿಟಿಯನ್ನು ನಿಮ್ಮೊಳಗಡೆ ನೀವು ಎಷ್ಟು ಹರಡಿಸ್ಕೊಳ್ತಾ ಇದ್ದೀರಿ ಅಂದರೆ ನಿಮಗೆಲ್ಲೂ ಒಳ್ಳೇದಾಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ನಮಗೊಳ್ಳೇದಾಗಬೇಕಂದ್ರೆ ನಮ್ಮೊಳಗಡೆ ಒಳ್ಳೆತನ ಇರಬೇಕು. ನಮ್ಮೊಳಗಡೆ ನಾವು ಅಸೂಹೆ, ಹೊಟ್ಟೆ ಕಿಚ್ಚು, ಕೋಪ, ಭಯ, ದುಃಖ, ಅಸಹನೆ ಇವೆಲ್ಲವನ್ನು ನಮ್ಮ ಒಳಗಡೆ ಇಟ್ಕೊಂಡು ಅಯ್ಯೋ ನನಗೆ ಒಳ್ಳೇದಾಗಲಿಲ್ಲ, ನನಗೆ ಒಳ್ಳೇದಾಗಲಿಲ್ಲ, ಇನ್ನೊಬ್ಬರ ಗೆಲುವನ್ನು ಸಂಭ್ರಮಿಸು. ಆಗಲಿಲ್ವಾ ಸೈಲೆಂಟಾಗಿ ಒಂದು ಕಡೆ ಇದ್ದು ಬಿಡು. ಆದರೆ ಸುಮ್ಮನೆ ಇರೋದಲ್ಲ. ಸರಿ, ಹೌದು ಸರ್, ನಾನು ಸೈಲೆಂಟಾಗಿ ಒಂದು ಕಡೆ ಇದ್ದೆ. ಸೈಲೆಂಟಾಗಿದ್ದೆ ಅನ್ನೋದು ಮುಖ್ಯ ಅಲ್ಲ, ಯಾವ ಭಾವನೆಯಿಂದ ಇದ್ದೆ. ಹೌದಪ್ಪ ಅವ್ರಿಗೆ ಒಳ್ಳೇದಾಗಲಿ ಅಂತ ನಿನ್ನ ಪಾಡಿಗಿದ್ದ ಅದು ಒಳ್ಳೇದು. ಏನೂ ಮಾಡ್ಕೊಳ್ಳೋಕ್ಕಾಗ್ತಿಲ್ವಲ್ಲ ಅವನ್ನ, ಯಪ್ಪ ನನಗೆ ತಡಿಯೋಕ್ಕಾಯ್ತಿಲ್ಲ, ಬೆಳೆದ್ಬಿಟ್ನಲ್ಲ ಅನ್ನೋ ಒಳಗಡೆ ಉರಿತಾ ಇದೆ ದ್ವೇಷ, ಸಂಘರ್ಷ. ಹಾಗಂದ್ಕೊಂಡು ನೀನು ಒಳ್ಳೆ ಒಂದೆಲ್ಲೋ ಕಡೆ ಇದ್ದೆ ಅಂದರೆ ಅದು ಮುಖ್ಯ ಅಲ್ಲ. ಹಾಗಾಗಿ ಇನ್ನೊಬ್ಬರ ಬೆಳವಣಿಗೆಯನ್ನು ಆನಂದಿಸುವ ಅಥವಾ ಅಭಿನಂದಿಸುವ ಬುದ್ಧಿ ನಮಗೆ ಬಂದಾಗ ನಾವು ಅಸೂಹೆ ಅನ್ನೋ ಗುಣದಿಂದ ಮುಕ್ತರಾಗ್ತೀವಿ. ಇದು ಮನುಷ್ಯ ನೆಮ್ಮದಿಯಾಗಿರಬೇಕು. ಅವನಿಗೆ ಹಾರ್ಟ್ ಅಟ್ಯಾಕೋ, ಶುಗರು, ಬಿ ಪಿನೋ ಇನ್ನೇನೋ ಇವು ಯಾಕೆ ಬರ್ತವೆ ಅಂದರೆ ಕಾಲಕ್ರಮೇಣ ಒಂದು ನಿಮ್ಮ ದೇಹವನ್ನು ದಣಿಸಿದ್ದೀರಾ, ತುಂಬ ಅಂದರೆ ಮಿತಿಮೀರಿ ತೀರಾ ಅಂದರೆ ತೀರಾ ದಣಿಸಿದ್ದೀರಾ ಅಂದರೆ ಅದರಿಂದಲೂ ಕಾಯಿಲೆಗಳು ಬರ್ತವೆ. ಮತ್ತು ತೀರಾ ಅಂದರೆ ತೀರಾ ನೆಗೆಟಿವ್ ಆಲೋಚನೆಗಳು ಮಾಡಿದ್ದೀರಾ ಅಂದರೆ ಅದರಿಂದಲೂ ಕಾಯಿಲೆಗಳು ಬರ್ತವೆ. ತೀರಾ ದಣಿಸ್ಲಿಕ್ಕೆ ಹೋಗಬೇಡಿ ದೇಹವನ್ನು. ಅಯ್ಯೋ ನಾನು ಜಗತ್ತಿನ ಎದುರು ಭಾಳ ಕಷ್ಟಪಡೋನು ಅಂತ ಅನಿಸ್ಕೊಳ್ಬೇಕು ಅಂತ ನಿಮ್ಮ ದೇಹಕ್ಕೆ ನೀವು ತೊಂದರೆ ಕೊಟ್ಕೊಂಡು, ಸರಿ ನಿಮಗೆ ಕಷ್ಟಪಡ್ತೋ ಪಡೋನು ಅಂತ ಬಿರುದೇನೋ ಸಿಗುತ್ತೆ, ನೀವೇ ಇಲ್ಲಾಂದರೆ ಬಿರುದು ತಗೊಂಡು ಏನು ಮಾಡ್ತೀರಾ? ಎಲ್ಲದಕ್ಕೊಂದು ಮಿತಿ ಅಂತ ಇರುತ್ತೆ. ನಿಮ್ಮ ಮನೆ ಮಿಕ್ಸಿಗೊಂದು ಮಿತಿ ಇದೆ, ನಿಮ್ಮ ಮನೆ ಟಿ ವಿಗೊಂದು, ಫ್ರಿಡ್ಜ್ಗೊಂದು, ಫ್ಯಾನ್ಗೊಂದು, ಎಲ್ಲದಕ್ಕೂ ಒಂದೊಂದು ಮಿತಿ ಇದೆ. ಹಾಗೆ ಈ ದೇಹಕ್ಕೂ ಒಂದು ಮಿತಿ ಇದೆ. ಜೀವಂತವಾಗಿದ್ದೀನಿ ಅಂದುಕೊಂಡು ಇಡೀ ದಿನ, ಅಥವಾ ಶಕ್ತಿ ಇದೆ ಅಂದುಕೊಂಡು ಇಡೀ ದಿನ ನೀವು ಅನಿಯಮಿತವಾಗಿ ಅಥವಾ ಒಂದು ಬ್ರೇಕ್ ಇಲ್ಲದೇನೆ, ಒಂದು ವಿಶ್ರಾಂತಿ ಇಲ್ಲದೇನೆ ದುಡಿದ್ರೆ ದಣಿದ್ರೆ ಅದು ಮತ್ತೆ ನಿಮಗೆ ನೀವು ತೊಂದರೆ ಮಾಡ್ಕೊಳ್ತೀರಷ್ಟೆ. ಹೌದಲ್ಲ? ಆಯಿತು, ಒಳ್ಳೆಯದಾಗಲಿ.